ದೇಶ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಆಚರಣೆಯ ಸಂಭ್ರಮದಲ್ಲಿದೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಬಲಿದಾನಗೈದವರ ನೆನಪುಗಳನ್ನು ಮರುಕಳಿಸುವ ದಿನವೂ ಇದಾಗಿದೆ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಪುತ್ತೂರಿಗೂ ಬೆಸಿಯದ ನಂಟು ಕೂಡ ಇದೆ ನಾಲ್ಕು ಪುತ್ತೂರಿಗೆ ಸ್ವತಃ ಮಹಾತ್ಮ ಗಾಂಧಿ ಬಂದು ಸ್ವಾತಂತ್ರ್ಯದ ಹೋರಾಟದ ಬಗ್ಗೆ ಪುತ್ತೂರಿನಲ್ಲಿ ಭಾಷಣವನ್ನ ಮಾಡಿದ್ರು ಮಹಾತ್ಮ ಗಾಂಧಿ ಪುತ್ತೂರಿಗೆ ಬಂದ ಸ್ಥಳವನ್ನ ಇಂದಿಗೂ ಐತಿಹಾಸಿಕ ಸ್ಥಳವನ್ನಾಗಿ ಗುರುತಿಸಲಾಗಿದೆ ಒಂಬೈನೂರ ಮೂವತ್ನಾಲ್ಕರಲ್ಲಿ ಮಹಾತ್ಮ ಗಾಂಧಿ ಪುತ್ತೂರಿನ ನಗರದ ಮಧ್ಯಭಾಗದಲ್ಲಿರುವ ಸರಕಾರಿ ಬಸ್ ನಿಲ್ದಾಣದ ಬಳಿ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ದೇಶದಲ್ಲಿ ನಡೀತಾ ಇರುವ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಮಾಹಿತಿಯನ್ನ ನೀಡಿದರು ಗಾಂಧೀಜಿಯ ಅಂದಿನ ಸಭೆಗೆ ಸಹಕಾರಿ ದುರೀಣ ಮೊಳಹಳ್ಳಿ ಶಿವರಾಯರು ಶಿವರಾಮ ಕಾರಂತರು ಸೇರಿದಂತೆ ಹಲವು ಗಣ್ಯರು ಆಗಮಿಸಿದ್ರು ಗಾಂಧೀಜಿ ಸಭೆ ನಡೆಸಿದ ಸರಕಾರಿ ಬಸ್ ನಿಲ್ದಾಣದ ಬಳಿಯ ಸ್ಥಳದ ಹೆಸರು ಕ್ರಮೇಣ ಗಾಂಧಿಕಟ್ಟೆಯಾಗಿ ಬದಲಾಗಿದೆ ಕಟ್ಟೆಯೊಂದರಲ್ಲಿ ಕುಳಿತು ಗಾಂಧೀಜಿ ಭಾಷಣ ಮಾಡಿದ್ದಲ್ಲದೆ ಕಟ್ಟೆಯಲ್ಲಿ ಒಂದು ಅಶ್ವತ್ಥ ಮರವನ್ನು ನೆಟ್ಟಿದ್ರು ಇದೀಗ ಗಾಂಧಿ ಕಟ್ಟೆಯ ಬಳಿ ಹಲವು ಕಾರ್ಯಕ್ರಮಗಳು ನಡೀತಾ ಇದ್ದು ಪುತ್ತೂರಿನ ಒಂದು ಐತಿಹಾಸಿಕ ಸ್ಥಳವಾಗಿ ಗುರುತಿಸಿಕೊಂಡಿದೆ ಬಂದಿದ್ರು ತುಂಬಾ ವರ್ಷ ಆಯ್ತು ಹಳೆ ತುಂಬಾ ವರ್ಷ ಆಯ್ತು ನಮ್ಮ ಹಿರಿಯರೆಲ್ಲ ಹೇಳ್ಕೊಂಡಿದ್ರು ಆಗ ನಮ್ಮಲ್ಲಿ ಇಲ್ಲಿ ಸ್ವಲ್ಪ ಏನು ಇದು ಏನು ಇರಲಿಲ್ಲ ಮತ್ತೆ ನೀರಿನ ಅಭಾವ ಇದ್ದ ಕಾರಣ ಅವರೊಂದು ಬಾವಿ ಸರ್ಕಾರ ಬಾವಿ ತೋಡಿಸಿದ್ರು ಆ ಬಾವಿಯಿಂದ ಎಲ್ಲರಿಗೆ ಅನುಕೂಲ ಆಯಿತು ಮತ್ತೆ ಈಗ ಬಾವಿ ಅದು ಗೌರ್ಮೆಂಟ್ ಈಗ ಇದು ಮಾಡಿದೆ ಅದಕ್ಕೆ ರಿಂಗ್ ಎಲ್ಲ ಹಾಕಿ ಈಗ ನೀರೆಲ್ಲ ಯೂಸ್ ಮಾಡೋದಿಲ್ಲ ನಾವು ಟ್ಯಾಪು ನೀರು ಬರದಾಗ ಯೂಸ್ ಮಾಡ್ತೇವೆ ಮುಂದಿನ ಕಾಲದಲ್ಲಿ ಉಳಿಕೆ ತಿನ್ನಲಿಕ್ಕೆ ಕಷ್ಟ ನೀರಿನ ಅಭಾವ ಏನು ಮಾಡಲಿಕ್ಕೂ ಆಗುವುದಿಲ್ಲ ಆಗುವುದಿಲ್ಲ ಮತ್ತು ನಮ್ಮ ಮಕ್ಕಳೆಲ್ಲ ನಾವು ನಾನು ಇಲ್ಲಿ ಮದುವೆ ಆಗಿ ಬಂದಿದ್ದು ನಮ್ಮ ಅತ್ತೆಯವರೆಲ್ಲ ಹೇಳ್ಕೊಂಡಿದ್ದರು ಹಾಗೆ ಗಾಂಧೀಜಿಯವರು ಬಂದಿದ್ದು ಮತ್ತು ಈಗೆಲ್ಲ ಅನುಕೂಲ ಮಾಡಿದ್ದೆಲ್ಲ ಅವರು ಹೇಳ್ಕೊಂಡಿದ್ದರು ಅದು ನಮಗೆ ನೆನಪು ಉಂಟು ಸರಿ ಭಾಷಣ ಮುಗಿಸಿದ ಬಳಿಕ ಗಾಂಧೀಜಿ ಪುತ್ತೂರಿನ ಬಪ್ಪಳಿಕೆಯಲ್ಲಿರುವ ದಲಿತ ಕಾಲೋನಿಗೂ ಭೇಟಿ ನೀಡಿದ್ರು ಈ ಸಂದರ್ಭದಲ್ಲಿ ಅಲ್ಲಿನ ನಿವಾಸಿಗಳು ಗಾಂಧೀಜಿಯಲ್ಲಿ ತಮ್ಮ ಕುಡಿಯುವ ನೀರಿನ ಸಮಸ್ಯೆಯನ್ನ ತಿಳಿಸಿದ್ರು ಈ ಸಂದರ್ಭದಲ್ಲಿ ಗಾಂಧೀಜಿ ಸ್ಥಳೀಯರಿಗೆ ತಿಳಿಸಿ ಕಾಲೋನಿಯ ಬಳಿ ಬಾವಿ ತೆರೆಯುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ಕಾಲೋನಿಯ ಬಳಿ ಬಾವಿಯ ನಿರ್ಮಾಣವಾಗಿತ್ತು ಇಂದಿಗೂ ಆ ಬಾವಿಯಿದ್ದು ದಲಿತ ಕಾಲೋನಿಯ ಜನ ಈ ಬಾವಿಯ ನೀರನ್ನು ಇಂದಿಗೂ ಬಳಸ್ತಾ ಇದ್ದಾರೆ ಗಾಂಧಿ ನಿರ್ಮಿಸಿದ ಬಾವಿ ಎನ್ನುವ ಹೆಸರು ಈ ಬಾವಿಗಿದ್ದು ಈ ಬಾವಿಯು ಪುತ್ತೂರು ಬಂದ ಕಥೆಯನ್ನ ಇಂದಿಗೂ ಹೇಳುತ್ತಿದೆ ಅನೀಶ್ ಪುತ್ತೂರು ಅಭಿಮತ ಟಿವಿ ಮಂಗಳೂರು